ಓಂ ಶ್ರೀ ಗುರುಭ್ಯೋ ನಮಃ ನಾನು ನಿಮ್ಮ ನೆಚ್ಚಿನ ಡಾಕ್ಟರ್ ವಿದ್ವಾನ್ ಅರಿಯರ ವೇದ ಬ್ರಹ್ಮ ಗುರುಜಿ ಮಾಡುವ ನಮಸ್ಕಾರಗಳು ಮಾನವನ ಜಗತ್ತಿನಲ್ಲಿ ಅತಿ ಮುಖ್ಯವಾದಂತಹ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆಗೆ ಕಷ್ಟಪಡುತ್ತಿದ್ದೀರಾ ಪಡುತ್ತಿದ್ದೀರಾ ಬಾಧೆಯಿಂದ ನಿಮ್ಮ ಜೀವನ ನಡೆಸುವುದು ಕಷ್ಟಕರ ಆಗುತ್ತಿದೆಯಾ ನೀವು ಎಷ್ಟು ಸಮಪಟ್ಟು ದುಡಿದರೂ ಜೀವನ ನಡೆಸುವುದು ಕಷ್ಟಕರವಾಗ್ತಿದೆಯಾ ಮನೆ ಕುಟುಂಬದಲ್ಲಿ ಸತಿಪತಿ ದಾಂಪತ್ಯದಲ್ಲಿ ಕಲಹ ಅಶಾಂತಿ ಇದೆಯಾ ನೀವು ಮಾಡುತ್ತಿರುವ ಯಾವುದೇ ಕೆಲಸ ಕಾರ್ಯಗಳು ಕೈಗೂಡುತ್ತಿಲ್ಲವೇ ಈ ಎಲ್ಲಾ ಸಮಸ್ಯೆಗಳಿಗಾಗಿ ಹೊಸ ಬೆಳಕು ಜ್ಯೋತಿಷ್ಯ ಸಂಸ್ಥಾನದ ವತಿಯಿಂದ ಒಂದು ವಿಶೇಷ ಸರ್ವಶಕ್ತಿ ಕುಬೇರ ಧನಲಕ್ಷ್ಮಿ ಯಂತ್ರವನ್ನು ವಿಶೇಷ ದಿನಗಳಾದ ಅಮಾವಾಸೆ ಹುಣ್ಣಿಮೆ ಗ್ರಹಣಗಳ ಹಾಗೂ ಅಮೃತ ಸಿದ್ಧಿ ಯೋಗದಲ್ಲಿ ಈ ಯಂತ್ರವನ್ನು ಹೋಮ ಹವನಾದಿಗಳಿಂದ ವಿಶೇಷ ಶಕ್ತಿಯನ್ನು ತುಂಬಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ವಿಶೇಷ ಪ್ಯಾಕೇಜ್ ರೂಪದಲ್ಲಿ ಎಲ್ಲರ ಒಳತಿಗಾಗಿ ನೀಡಲಾಗುತ್ತದೆ ಇದರಲ್ಲಿ ಇರುವ ಶಕ್ತಿ ಯಂತ್ರಗಳು ಮತ್ತು ಮೂರ್ತಿಗಳು ಯಾವುವು ಎಂದರೆ ಸರ್ವ ವಿಘ್ನ ನಿವಾರಣೆಗಾಗಿ ವಿಘ್ನೇಶ್ವರನ ಮೂರ್ತಿ ಅಷ್ಟ ಐಶ್ವರ್ಯ ಪ್ರಾಪ್ತಿಗಾಗಿ ಶ್ರೀ ಕುಬೇರ ಧನಲಕ್ಷ್ಮಿ ಮೂರ್ತಿ ಮಕ್ಕಳ ವಿದ್ಯಾಭ್ಯಾಸ ಅಭಿವೃದ್ಧಿಗಾಗಿ ಸರಸ್ವತಿ ಮೂರ್ತಿ ನೀವು ದುಡಿದ ಹಣ ಉದ್ಯೋಗ ವ್ಯಾಪಾರ ಸ್ಥಿರವಾಗಿ ಉಳಿಯಲು ಕುಬೇರ ಮೂರ್ತಿ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆನೆಸಲು ಶ್ರೀ ವಿಷ್ಣು ಸ್ವರೂಪ ಕೂರ್ಮ ಆಮೆ ಮೂರ್ತಿ ಮನೆ ಯಜಮಾನ ಅಥವಾ ಯಜಮಾನಿಗಾಗಿ ಧಾರಣೆ ಮಾಡಲು ಲಕ್ಷ್ಮಿ ಯಂತ್ರ ಜ್ಞಾನ ಮನಸ್ಸಿನ ನೆಮ್ಮದಿ ಶಾಂತಿ ಅಭಿವೃದ್ಧಿಗಾಗಿ ಶ್ರೀಚಕ್ರ ಯಂತ್ರ ಮತ್ತು ಇದರ ಜೊತೆ ಉಚಿತವಾಗಿ ಗೋಮಾತಿ ಚಕ್ರ ನಾರಿಕಾಯಿ ಲಕ್ಷ್ಮಿ ಕುಬೇರ ಕವಡೆ ಒಟ್ಟಾರೆಯಾಗಿ ನೀಡಲಾಗುತ್ತಿದೆ ಈ ಎಲ್ಲ ದೈವ ಸಂಭೂತ ಸರ್ವ ಸಿದ್ಧಿ ಶ್ರೀ ಧನಲಕ್ಷ್ಮಿ ಕುಬೇರ ಯಂತ್ರವನ್ನು ನಿಮ್ಮ ಮನೆಗೆ ತರಿಸಿಕೊಂಡರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಅಷ್ಟ ಐಶ್ವರ್ಯ ವಾಹನ ಮನೆ ಸಂಪತ್ತು ಅಭಿವೃದ್ಧಿ ಉಂಟಾಗುತ್ತದೆ ನೂರಕ್ಕೆ ನೂರು ಸಿದ್ಧಿ ಆಗುವುದರಲ್ಲಿ ಎರಡು ಮಾತೇ ಇಲ್ಲ ಸಮಸ್ಯೆ ನಿಮ್ಮದು ಪರಿಹಾರ ನಮ್ಮದು ಸರ್ವೇ ಜನ ಸುಖಿನೋಭವನ್ ಈ ಪ್ಯಾಕೇಜ್ ಕೇವಲ ಎರಡು ಸಾವಿರದ ಮುನ್ನೂರು ರೂಪಾಯಿಗಳಿಗೆ ಲಭ್ಯವಿದೆ ನಾನು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಶಿವಮ್ಮ ಬೆಂಗಳೂರಿಂದ ಇದು ಧನಲಕ್ಷ್ಮಿ ಯಂತ್ರ ಅಂತಂದೇಳಿ ಫೇಸ್ಬುಕ್ಕಲ್ಲಿ ಆನ್ಲೈನ್ ನಂಬರ್ ಬರ್ತಾ ಇದೆ ಆ ನಂಬರ್ ನೋಡಿಬಿಟ್ಟು ನಾನು ಕಾಲ್ ಮಾಡಿದೆ ನನಗೆ ಹಣಕಾಸಿನ ತೊಂದರೆ ತುಂಬ ಇತ್ತು ನಮ್ಮ ಜೀವನದಲ್ಲಿ ಎಷ್ಟೇ ದುಡಿದ್ರೂ ಹಣ ನಿಲ್ತಾ ಇಲ್ಲ ಏನಕ್ಕೆ ಈ ಥರ ಸಮಸ್ಯೆ ಅಂತಂದು ಹೇಳ್ಬಿಟ್ಟು ನೋಡ್ತಾ ಇದ್ದು ಆಮೇಲೆ ಫೇಸ್ಬುಕ್ಕಲ್ಲಿ ಆನ್ಲೈನಲ್ಲಿ ನಂಬರ್ ಇದೆ ನಾನು ನೋಡಿದೆ ನೋಡಿಬಿಟ್ಟು ಅದು ಧನಲಕ್ಷ್ಮಿ ಯಂತ್ರ ಅಂತಂದು ಹೇಳ್ಬಿಟ್ಟು ಕೊರಿಯರ್ ಮೂಲಕ ಆನ್ಲೈನಲ್ಲೇ ತರಿಸ್ಕೊಂಡೆ ಆಮೇಲೆ ನಮ್ಮ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದೆ ನಂಬರಿಗೆ ಅವರು ಹೇಳಿದರು ಇಪ್ಪತ್ತೊಂದು ದಿನ ಪೂಜೆ ಮಾಡಬೇಕು ಮತ್ತು ಅದು ಯಾವ ಥರ ಪೂಜೆ ಮಾಡಬೇಕು ಮಂತ್ರೋಪದೇಶ ಅದೆಲ್ಲ ಹೇಳ್ಕೊಟ್ರು ಅದೇ ಥರ ನಾನು ಇಪ್ಪತ್ತೊಂದು ದಿನ ಪೂಜೆ ಮಾಡಿದೆ ಅದು ನನಗೆ ಈಗ ಉತ್ತಮವಾಗಿದೆ ಚೆನ್ನಾಗಿದೆ ಒಳ್ಳೆಯದಾಗಿದೆ ಹಣಕಾಸಿನ ಇದೆಲ್ಲ ಪರವಾಗಿಲ್ಲ ಹಂಗಾಗಿ ನೀವು ತಗೊಂಡ್ಬೋದು ಕಷ್ಟ ಪರಿಹಾರ ಆಗುತ್ತೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ನನಗೆ ಅನಿಸಿದ್ದನ್ನು ನಾನು ಒಳ್ಳೆಯದಾಗಿರೋದನ್ನು ಹೇಳ್ತಾ ಇದ್ದೀನಿ ಧನ್ಯವಾದಗಳು ನಮಸ್ತೆ ನನ್ನ ಹೆಸರು ತ್ರಿವೇಣಿ ಅಂತ ನಮ್ಮ ಊರು ಬಂದು ಕುಣಿಗಲು ನಾವು ಮದ್ವೆ ಆಗಿ ಹದಿನೇಳು ವರ್ಷ ಆಯ್ತು ಹದಿನೇಳು ವರ್ಷದಿಂದ ನಮ್ಗೆ ಹೊಂದಾಣಿಕೆನೇ ಇಲ್ಲ ಯಾರ್ಯಾರು ಏನೇನೋ ಹೇಳಿದ್ರು ನನ್ಗದ್ರ ಮೇಲೆ ನಂಬಿಕೆ ಇರ್ಲಿಲ್ಲ ಆದ್ರೆ ಒಂದ್ಸರಿ ಫೇಸ್ಬುಕ್ ನೋಡ್ಬೇಕಾದ್ರೆ ಧನಲಕ್ಷ್ಮಿ ಯಂತ್ರದ ಬಗ್ಗೆ ಮಾ ನೋಡ್ತಾ ಇದ್ದೆ ಅವಾಗ ಫೋನ್ ಮಾಡಿದೆ ಫೋನ್ ಮಾಡಿ ಧನಲಕ್ಷ್ಮಿ ಗುರುಜಿನ ಮೀಟ್ ಮಾಡಿದೆ ಅವ್ರು ಹೇಳಿದ್ರು ನಿಮ್ ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ ನೀವು ಗಂಡ ಹೆಂಡತಿ ಸರಿ ಹೋಗ್ಬೇಕು ಅಂದ್ರೆ ಧನಲಕ್ಷ್ಮಿ ಯಂತ್ರನ ಇಪ್ಪತ್ತೊಂದು ದಿನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ನಾವು ತಗೊಂಬಂದೆ ನನಗೆ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟು ನಂಬಿಕೆ ಇರಲಿಲ್ಲ ಆಮೇಲೆ ನಂಬಿಕೆ ಸ್ವಲ್ಪ ಸ್ವಲ್ಪ ದಿನ ದಿನ ಕಳೀತಾ ಕಳೀತಾ ನಂಬಿಕೆ ಬಂತು ಇಪ್ಪತ್ತೊಂದು ದಿನ ಆಗಸ್ಟ್ ನಾ ಇಬ್ಬರಲ್ಲೂ ಒಂದಡಿಕೆ ಜಾಸ್ತಿ ಆಯ್ತು ಹಂಗಾಗಿ ನಾವು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಫಸ್ಟ್ ಇವಾಗ ಧನಲಕ್ಷ್ಮಿ ಯಂತ್ರ ತಂದಾದ್ಮೇಲೆ ನಾವು ಓನ್ ಆಗಿ ಅಂಗಡಿ ಬಿಸ್ನೆಸ್ ಮಾಡ್ತಾ ಇದೀವಿ ಗಂಡ ಹೆಂಗಿ ನಾವು ಚೆನ್ನಾಗಿದೀವಿ ನನ್ಗಿಬ್ರು ಮಕ್ಕಳು ಅವರು ಚೆನ್ನಾಗಿದ್ದಾರೆ ಧನಲಕ್ಷ್ಮಿ ಯಂತ್ರದಿಂದ ನಮ್ಗೆ ತುಂಬಾ ಒಳ್ಳಾಯಿತು ನಮಸ್ತೆ ಕೆ ಎಂ ಸುರೇಶ್ ಅಂತ ನಮ್ಮ ಹೆಸರು ನಾವು ಈ ಥರ ಧನಲಕ್ಷ್ಮಿ ಇದು ನೋಡಿದ್ವಿ ಫೇಸ್ಬುಕ್ಕಲ್ಲಿ ನಮಗೆ ಅವ್ರಿಗೆ ನಾವು ಫೋನ್ ಮಾಡಿದ್ವಿ ಮಾಹಿತಿ ಕೊಟ್ಟರು ನಮಗೆ ಒಳ್ಳೆ ರೀತಿ ಒಳ್ಳೆ ರೀತಿ ಆಗ್ತಾ ಇದೆ ತುಂಬ ರೀತಿ ತುಂಬ ಭಾಳ ಸಮಸ್ಯೆ ಇತ್ತು ನಮಗೆ ಯಾವುದೇ ವ್ಯವಹಾರ ಏನೇ ಮಾಡೋಕ್ಕೋದ್ರೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇತ್ತು ನಮಗೆ ಇವಾಗ ನಮಗೆ ಹೆಚ್ಚು ಕಮ್ಮಿ ಫೋರ್ ಫೈವ್ ಮಂತಿಂದ ಭಾಳ ನಮಗೆ ತುಂಬ ಅನುಕೂಲ ಆಗ್ತಾ ಇದೆ ಈ ಪ್ಯಾಕೇಜ್ ಕೇವಲ ಎರಡು ಸಾವಿರದ ಮುನ್ನೂರು ರೂಪಾಯಿಗಳಿಗೆ ಲಭ್ಯವಿದೆ ಈ ಯಂತ್ರವನ್ನು ಪೋಸ್ಟ್ ಕೊರಿಯರ್ ಮುಖಾಂತರ ನಮ್ಮ ಸಂಸ್ಥೆಯಿಂದ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡಲಾಗುವುದು ಗೂಗಲ್ ಪೇ ಪೇ ಮುಖಾಂತರ ಹಣವನ್ನು ಪಾವತಿಸಿ ಯಂತ್ರವನ್ನು ಕೊಳ್ಳುವವರಿಗೆ ವಿಶೇಷ ರಿಯಾಯಿತಿ ನೀಡಲಾಗುತ್ತದೆ ಈ ಕೆಳಕಂಡ ವಾಟ್ಸಪ್ ನಂಬರ್ ಮುಖಾಂತರ ಸಂಪರ್ಕಿಸಿ